ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪ್ರಿಯಾಂಕಾ. ನಾನು ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್ನ ಸದಸ್ಯೆ. ನಾನು ನಿಮ್ಮೊಂದಿಗೆ ಉತ್ತಮ ಆರೋಗ್ಯ, ಸಂತೋಷ ಮತ್ತು ಜೀವನ ಶೈಲಿಯ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಇಲ್ಲಿ ಬಂದಿದ್ದೇನೆ. ಫಾರ್ ಪ್ರಾಡಕ್ಟ್ಸ್. ನಾನು ಪ್ರತಿದಿನ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್ ನೈಜವಾದ ಪ್ರಾಕೃತಿಕ ಉತ್ಪನ್ನಗಳ ಮೂಲಕ ನಿಮ್ಮ ಜೀವನವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ, ನಮ್ಮ ಅಲೋವೆರಾ ಜೆಲ್ ನಿಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿ ಮತ್ತು ತಾಜಾ ಅನಿಸಿಕೊಡುತ್ತದೆ. For a business opportunity, Forever Living Products ಅತಿಶ್ರೇಷ್ಠ ಸ್ವಾವಲಂಬಿ ವ್ಯವಹಾರವನ್ನು ಒದಗಿಸುತ್ತದೆ. ನೀವು ಶೂನ್ಯದಿಂದ ಪ್ರಾರಂಭಿಸಿ ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಬಹುದು. ನಾನು ಈ ಪ್ರಯಾಣವನ್ನು ಆರಂಭಿಸಿದೆ ಮತ್ತು ನನ್ನ ಜೀವನದಲ್ಲಿ ತುಂಬ ಬದಲಾವಣೆಯನ್ನು ಕಂಡಿದ್ದೇನೆ. ನೀವು ಸಹ ಈ ಅವಕಾಶವನ್ನು ಪರಿಶೀಲಿಸಬಹುದು. ನಿಮ್ಮಲ್ಲಿ ಯಾರಾದರೂ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಅಥವಾ ಈ ವ್ಯವಹಾರದ ಅವಕಾಶ ಬಗ್ಗೆ ಹೆಚ್ಚು ತಿಳಿಯಲು ಇಚ್ಛಿಸುತ್ತಿದ್ದರೆ ದಯವಿಟ್ಟು ನನಗೆ ಸಂಪರ್ಕಿಸಿ. ನಿಮ್ಮ ಭವಿಷ್ಯವನ್ನು ಉತ್ತಮಗೊಳಿಸಲು ನಾನು ಸಂಪೂರ್ಣವಾಗಿ ನಿಮ್ಮೊಂದಿಗೆ ಇದ್ದೇನೆ. Skin care bundle: aloe vera gel plus aloe lotion plus Forever Bright tooth gel. ಈ ಬಂಡಲ್ನಲ್ಲಿ ಮೂರು ವಿಶಿಷ್ಟವಾದ ಉತ್ಪನ್ನಗಳು. ಒಂದು, aloe vera gel 1 litre, ಆರೋಗ್ಯಕರ ಚರ್ಮಕ್ಕಾಗಿ ಒಳಗಿನಿಂದ ಬೆಂಬಲ ನೀಡುತ್ತದೆ. ತ್ವಚೆಯನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ಪೋಷಿಸುತ್ತದೆ. ಪ್ರಜ್ವಲಿತ ತ್ವಚೆಯನ್ನು ಉತ್ತೇಜಿಸುತ್ತದೆ. ಸಂಪೂರ್ಣ ಆರೋಗ್ಯಕ್ಕಾಗಿ ದೇಹದ ಜೀರ್ಣಕ್ರಿಯೆ ಮತ್ತು ರೋಗ ಪ್ರತಿರೋಧಕ ಶಕ್ತಿಯನ್ನು ಬೆಂಬಲಿಸುತ್ತದೆ.
Aloe lotion 118 ml ಒಣ, ಕರ್ಕಶವಾದ ತ್ವಚೆಯನ್ನು ಶಾಂತಗೊಳಿಸುತ್ತದೆ ಮತ್ತು ಹೈಡ್ರೇಟ್ ಮಾಡುತ್ತದೆ. ಅಲೋವೆರಾ, ಜೊಜೊಬಾ ಎಣ್ಣೆ ಮತ್ತು Vitamin E ಅನ್ನು ಒಳಗೊಂಡಿದೆ. ಇದು ತ್ವಚೆಯನ್ನು ಆಳವಾಗಿ ಆರೈಕೆ ಮಾಡುತ್ತದೆ. ದೈನಂದಿನ ಬಳಕೆಗಾಗಿ ತಕ್ಕಮಟ್ಟಿನದು. ತ್ವಚೆಯನ್ನು ಮೃದು ಮತ್ತು ನುಸುಳನ್ನಾಗಿಸುತ್ತದೆ. 3. Forever Bright Tooth Gel Aloe vera ಮತ್ತು ಬೀ ಪ್ರೊಪೋಲಿಸ್ನಿಂದ ದಂತಕಂಠಗಳನ್ನು ಆರೈಕೆ ಮಾಡುತ್ತದೆ. ನಿಮ್ಮ ನಗುವನ್ನು ಪ್ರಚೋದಿತ ಮತ್ತು ತಾಜಾ ಇಡುತ್ತದೆ. ಸೂಕ್ಷ್ಮ ದಂತಗಳಿಗೆ ಸೂಕ್ತವಾದ ಮೃದು ಆದರೆ ಪರಿಣಾಮಕಾರಿ ಫಾರ್ಮುಲಾ. ಈ ಬಂಡಲ್ ಏಕೆ ಆಯ್ಕೆ ಮಾಡಬೇಕು? ಆರೋಗ್ಯಕರ ತ್ವಚೆ ಮತ್ತು ದಂತ ಆರೈಕೆಗೆ ಸಂಪೂರ್ಣ ಪ್ಯಾಕೇಜ್. ನೈಸರ್ಗಿಕ, ಉನ್ನತ ಗುಣಮಟ್ಟದ ಪದಾರ್ಥಗಳು ಗೋಚರ ಫಲಿತಾಂಶವನ್ನು ನೀಡುತ್ತದೆ. ನಿಮ್ಮ ಆರೈಕೆ ದಿನಚರಿಯನ್ನು ಸುಧಾರಿಸಲು ಪರಿಪೂರ್ಣ ಆಯ್ಕೆ. ಈ ಉತ್ಪನ್ನಗಳ ಬಳಕೆಗ. Thank you.